Hello, welcome to Ritu Creations. ಇವತ್ತಿನ ವಿಡಿಯೋದಲ್ಲಿ ನಾವು aari stand ಯಾವ ರೀತಿ fix ಮಾಡಬೇಕು ಮತ್ತೆ frame ಯಾವ ರೀತಿ ರೆಡಿ ಮಾಡಿ ಇಟ್ಕೋಬೇಕು, ಹಾಗೆ ಮತ್ತೆ ಬಟ್ಟೆನ ಫ್ರೇಮ್ಗೆ ಯಾವ ರೀತಿ ಹಾಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟ್ ಇಲ್ಲಿ aari stand ಈ ತರ ಬರುತ್ತೆ, ನಾನು ತೋರಿಸ್ತಿದ್ದೀನಲ್ಲ ವಿಡಿಯೋದಲ್ಲಿ, ಆ ತರ ಒಂದು stand frame ಇರುತ್ತೆ ಮತ್ತೆ ನಾಲ್ಕು ಲೆಗ್ಸ್ ಇರುತ್ತೆ. ಈ ತರ ಸ್ಕ್ರೂ ಕೊಟ್ಟಿರ್ತಾರೆ. ಸೊ ಪ್ರತಿಯೊಂದು ಲೆಗ್ಸ್ನ ನಾವು ಒನ್ ಬೈ ಒನ್ ಈ ತರ ಲೆಗ್ಸ್ನ fix ಮಾಡಬೇಕಾಗುತ್ತೆ. ಫಸ್ಟು ಟೈಟಾಗಿ ಕರೆಕ್ಟಾಗಿ ನೋಡಿಕೊಂಡು ಮಾಡಬೇಕು. ನಾನು ಯಾವ ಯಾವ ಥರ ಮಾಡ್ತಿದ್ದೀನಲ್ವ ಆ ಥರ ಕರೆಕ್ಟಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ನೀವು ಪ್ರತಿಯೊಂದು ಸ್ಕ್ರೂನ ಬಿಚ್ಚಿಬಿಟ್ಟು ಸೊ ಆ ಹೋಲ್ ಏನಿದೆ ಅಲ್ವಾ ಅದರಲ್ಲಿ ನಟ್ನ ಹಾಕಿ ಲೆಗ್ಸ್ನ fix ಮಾಡಬೇಕಾಗುತ್ತೆ ಈ ರೀತಿ. ಸೊ ಒಂದು ಇದು ಲೆಗ್ಸ್ನ fix ಮಾಡಿದಾದ್ಮೇಲೆ stand ರೆಡಿ ಆಗುತ್ತೆ. ಈ ಥರ ಒಂದ್ಸಲ ನೀವು fix ಮಾಡೋದಾದ್ಮೇಲೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಈ ಥರ ಕ್ರಾಸ್ ಆಗಿ ಬಂದಿರುತ್ತೆ ಕೆಲವೊಂದ್ಸಲ. ಸೊ ಅದನ್ನ ಆಮೇಲೆ ನೋಡ್ಬಿಟ್ಟು ಕರೆಕ್ಟಾಗಿ ಮಾಡ್ಕೋಬೇಕು. ಈ ತರ stand fix ಮಾಡೋದಾಯ್ತಲ್ವಾ. ನೆಕ್ಸ್ಟ್ ಫ್ರೇಮ್ನ ಯಾವ ರೀತಿ ರೆಡಿ ಮಾಡಿ ಇಟ್ಕೋಬೇಕು ಅನ್ನೋದನ್ನ ನೋಡೋಣ. ಇಲ್ಲಿ ಎರಡು ರಿಂಗ್ ಇರುತ್ತಲ್ವಾ, ಒಂದು ಇನ್ನರ್ ಸೈಡು ಮತ್ತೆ ಇನ್ನೊಂದು outer side. So inner side ring ಏನಿದೆಯೋ ಅದಕ್ಕೆ ನಾವು ಆ ಫ್ರೇಮ್ಗೆ ನಾವು ಇಲ್ಲಿ ಈ ತರ ಪೇಪರ್ ಟೇಪ್ ಅಂತ ಸಿಗುತ್ತೆ, ಸ್ಟೇಷನರಿ ಶಾಪ್ ಅಲ್ಲಿ ಕೇಳಿದ್ರೆ ಥರ್ಟಿ ರುಪೀಸ್ಗೆ ಒಂದು ಕೊಡ್ತಾರೆ. ಸೊ ಇನ್ನರ್ ಸೈಡ್ ರಿಂಗ್ಗೆ ಇದನ್ನ ರ್ಯಾಪ್ ಮಾಡಬೇಕು ಈ ತರ, because ಕೆಲವೊಂದ್ಸಲ ನಾವು ವರ್ಕ್ ಮಾಡ್ಬೇಕಾದ್ರೆ ಬಟ್ಟೆ ಡ್ಯಾಮೇಜ್ ಆಗುತ್ತೆ, ಉಡಂದು ಸೈಡ್ ಎಡ್ಜಸ್ ಎಲ್ಲ ಇದಾಗಿ ಡ್ಯಾಮೇಜ್ ಆಗುತ್ತೆ ಬಟ್ಟೆ. ಸೊ ಅದ್ರ ಸಲುವಾಗಿ ಈ ತರ ನಾವು ಇನ್ನರ್ ಸೈಡ್ ರಿಂಗ್ ನ ಈ ತರ ಕವರ್ ಮಾಡಿಟ್ಕೊಂಡ್ರೆ ಬಟ್ಟೆ ಯಾವುದೇ ರೀತಿ ಡ್ಯಾಮೇಜ್ ಬರೋದಿಲ್ಲ ಅಂಡ್ ಚೆನ್ನಾಗಿ ವರ್ಕ್ ಕೂಡ, ಕ್ಲಾತ್ ಕೂಡ ಫ್ರೇಮ್ಗೆ ಚೆನ್ನಾಗಿ ಫಿಟ್ ಆಗಿ ಕೂತ್ಕೊಳ್ಳುತ್ತೆ. ಈ ತರ ಪೇಪರ್ ಟೇಪ್ ನ ನಾವು ರ್ಯಾಪ್ ಮಾಡ್ತಾ ಬರ್ಬೇಕು ಈ ಫ್ರೇಮ್ಗೆ. ಸೊ ನಾವು ಏನು ರ್ಯಾಪ್ ಮಾಡ್ತೀವಲ್ಲ, ಸ್ಟ್ರೇಟ್ ಆಗಿ ಮಾಡಬಾರ್ದು, ಸ್ವಲ್ಪ ಕ್ರಾಸ್ ಆಗಿ ಮಾಡ್ಕೋಬೇಕು. Because straight ಆಗಿ ಮಾಡಿದ್ರೆ ಅಷ್ಟು ಫಿನಿಶಿಂಗ್ ಬರೋದಿಲ್ಲ ಅದು. ಸ್ವಲ್ಪ ಕ್ರಾಸ್ ಆಗಿ ಮಾಡಿ ನೀವು, ಚೆನ್ನಾಗಿ ಬರುತ್ತೆ. ಸೊ ಈ ತರ ನಾನು ಹೇಗ್ ಮಾಡ್ತಿದ್ದೀನಲ್ವಾ ಅದೇ ತರ ನೀವು ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ಗ್ಲೂ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ, because tape ಅಲ್ವಾ, ಆಟೋಮೆಟಿಕ್ ಅದೇ ಫ್ರೇಮ್ಗೆ ಅಂಟ್ಕೊಳ್ಳುತ್ತೆ ಈ ತರ. ಸೊ ಸ್ವಲ್ಪ ಕ್ರಾಸ್ ಆಗಿ ಹಿಡ್ಕೊಂಡು ಮಾಡಿ. ಈ ತರ ಮಾಡಿದ್ರೆ ಫ್ರೇಮು ಚೆನ್ನಾಗಿ ಫಿಟ್ ಆಗು ಇರುತ್ತೆ ಬಟ್ಟೆಗೆ ಅಂಡ್ ಯಾವುದೇ ರೀತಿ ಡ್ಯಾಮೇಜ್ ಕೂಡ ಬರೋದಿಲ್ಲ. ಇದು ಇಲ್ಲಿ ನಾನು ಎರಡು ಮೆಥಡ್ನ ತೋರಿಸ್ತೀನಿ, ಒಂದು ಪೇಪರ್ ಮೆಥಡ್, ಇನ್ನೊಂದು ಬಟ್ಟೆಯಿಂದ ಕೂಡ ನಾವು ಈ ರೀತಿ ಗ್ಲೂ ಹಾಕಿ ರ್ಯಾಪ್ ಮಾಡ್ತೀವಿ, ಅದು ಕೂಡ ನಾನು ತೋರಿಸ್ತೀನಿ. ಸೊ ಸೇಮ್ ಇದೇ ತರ ಫ್ರೇಮ್ನ ನೀವು ಸ್ಟಾರ್ಟಿಂಗ್ ಇಂದ ಎಂಡ್ ವರೆಗೂ ಎಲ್ಲಿ ಸ್ಟಾರ್ಟ್ ಮಾಡಿರ್ತೀರಲ್ವಾ, ಸೊ ಆ ಪಾಯಿಂಟ್ ಹೋಗಿ ಟಚ್ ಆಗೋ ತನಕ ಈ ತರ ನೀವು ರ್ಯಾಪ್ ಮಾಡ್ತಾ ಬರಬೇಕು. ಈಕ್ವಲ್ ಆಗಿ ನೋಡ್ಕೊಂಡು ಮಾಡಿ, ಎಲ್ಲೂ ಕೂಡ ಮುದುಡ್ಕೋಬಾರ್ದು. ಈ ತರ ಲಾಸ್ಟ್ ಅಲ್ಲಿ ಬಂದ ತಕ್ಷಣ ಇದನ್ನ ಕಟ್ ಮಾಡ್ಕೊಂಡು ಈ ತರ ಹಾಕೊಳ್ಳಿ. ಸೊ ಇವಾಗ frame ರೆಡಿ ಆಗುತ್ತೆ ನೋಡಿ ಯಾವ ತರ ಬಂದಿದೆ ಅಂತ, ಎಷ್ಟು ನೀಟಾಗಿ ಬರುತ್ತೆ. ಒಂದ್ಸಲ ನೀವು ಅದ್ರ ಮೇಲೆ ಕೈ ಎಳ್ಕೊಂಡ್ಬಿಡಿ, ಈ ತರ ಎಲ್ಲೇ ಒಂದ್ ಚೂರು ಸುಕ್ ಬಂದಿದ್ರು ಈ ತರ ಕವರ್ ಆಗೋಗುತ್ತೆ. ಇದು ಒಂದ್ ಮೆಥಡ್ ಆಯ್ತಲ್ವಾ. ಇವಾಗ ಇನ್ನೊಂದು ಮೆಥಡ್ ನೋಡೋಣ. ಸೊ ಪೇಪರ್ ಟೇಪ್ ಇಂದ ಒಂದ್ಸಲ ಮಾಡಿದೀವಿ ಅಂಡ್ ನೆಕ್ಸ್ಟ್ ಇವಾಗ ಇದು ನಾಡ ಅಂತ ಹೇಳ್ತಾರೆ, frame ಕ್ಲಾತ್ ಅಂತ ಕೂಡ ಹೇಳ್ತಾರೆ. ಜಸ್ಟ್ ಥರ್ಟಿ ರುಪೀಸ್ಗೆ ಒಂದು ರೋಲ್ ಸಿಗುತ್ತೆ. ಸೊ ಇದನ್ನ ನಾವು ಫಸ್ಟ್ ಇನ್ನರ್ ಸೈಡ್ ಲೂಪ್ ಒಂದು ಇನ್ನರ್ ಸೈಡ್ ರಿಂಗ್ಗೆ ಒಂದು ಕವರ್ ಮಾಡ್ಕೊಂಡ್ರೆ ಸಾಕು, ಎರಡು ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಗ್ಲೂ ಹಾಕಿ ಈ ತರ ಕವರ್ ಮಾಡ್ಕೊಂಡಿದ್ದೀನಿ. ಆಕ್ಚುಲಿ ಸ್ಟಾರ್ಟಿಂಗ್ ಪಾಯಿಂಟ್ ನಾನು ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ, ಸೊ ಮಧ್ಯದಿಂದ ತೋರಿಸ್ತಿದ್ದೀನಿ. ಏನಿಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಒಂದು ಸ್ವಲ್ಪ ಗ್ಲೂ ಹಾಕಿ ಅದನ್ನ ಅಂಟಿಸ್ಕೊಳ್ಳಿ. ಅಂಟಿಸ್ಕೊಂಡಾದ್ಮೇಲೆ ಈ ತರ ರ್ಯಾಪ್ ಮಾಡ್ತಾ ಬರ್ಬೇಕು ಅಷ್ಟೇ. ಈ ತರ ರ್ಯಾಪ್ ಮಾಡ್ತಾ ಬನ್ನಿ. ಫುಲ್ frame ಎಲ್ಲ ಗ್ಲೂ ಹಾಕೋ ಅವಶ್ಯಕತೆ ಇಲ್ಲ. ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ ಮತ್ತೆ ಎಂಡ್ ಪಾಯಿಂಟ್ ಅಲ್ಲಿ ಅಷ್ಟೇ ಗ್ಲೂ ಹಾಕೊಂಡ್ರೆ ಸಾಕು. ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ ಗ್ಲೂ ಹಾಕಿ ಸ್ಟಾರ್ಟ್ ಮಾಡಿ ಈ ತರ ರ್ಯಾಪ್ ಮಾಡ್ಕೊಂಡು ಬನ್ನಿ. ಸೇಮ್ ಇದು ಕೂಡ ನಾವು ಪೇಪರ್ ಟೇಪ್ ನ ಯಾವ ರೀತಿ ರ್ಯಾಪ್ ಮಾಡಿದೀವಲ್ವಾ, ಸೇಮ್ ಅದೇ ತರ ಮಾಡ್ಕೊಂಡು ಬರ್ಬೇಕು. ಸ್ಟ್ರೇಟ್ ಆಗಿ ಮಾಡಬೇಡಿ, ಇದು ಕೂಡ ಒಂಚೂರು ಕ್ರಾಸ್ ಆಗಿರ್ಲಿ. ಕ್ರಾಸ್ ಆಗಿ ಬಂದ್ರೆ ಸೊ ವರ್ಕ್ ಇದು ನೋಡಕ್ಕೆ ನೀಟ್ ಆಗಿರುತ್ತೆ ಮತ್ತೆ ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ಸ್ಟ್ರೇಟ್ ಆಗಿ ಮಾಡಿದ್ರೆ ಅದು ಒಂಥರ ಅಲ್ಲಿ ಅಲ್ಲಲ್ಲಿ ಒಂಥರ ಸುಕ್ಕು ಬಂದಿರುತ್ತೆ, ಈವನ್ ಆಗಿ ಬರೋದಿಲ್ಲ. ಸೊ ಈ ತರ ಒನ್ಸ್ ಕಂಪ್ಲೀಟ್ ಆದ್ಮೇಲೆ ಇದನ್ನ ಕಟ್ ಮಾಡ್ಕೊಂಡು ಅಲ್ಲಿ ಗ್ಲೂ ಹಾಕು ಹಾಕಿ ಒಂದ್ ಐದು ನಿಮಿಷ ಒಣಗಕ್ ಬಿಡಿ. ಸೊ ಆಟೋಮೆಟಿಕ್ ಅದು ಅಂಟ್ಕೊಳ್ಳುತ್ತೆ, ಯಾವುದೇ ಯಾವುದೇ ತರ ಬಿಚ್ಚೋಗೋದಿಲ್ಲ. ಸೊ ಈ ತರ ಗ್ಲೂ ಹಾಕಿ ಅದನ್ನ ಕವರ್ ಮಾಡ್ಕೊಳ್ಳಿ. ಹೀಗೆ ಈ ತರ ಗ್ಲೂ ಹಾಕಿದ್ಮೇಲೆ ಬಟ್ಟೆದು ಯಾವುದೇ ತರ ಎಳೆಗಳು ಕಾಣಿಸ್ಕೋಬಾರ್ದು, ಆ ತರ ಕಂಪ್ಲೀಟ್ ಆಗಿ ಕವರ್ ಮಾಡ್ಬೇಕು ಅದು. Because ಎಳೆ ಒಂದ್ ಎಳೆ ಸಿಕ್ಕಾಕೊಂಡ್ರೆ frame ಎಲ್ಲ ಕ್ಲಾತ್ ಎಲ್ಲ ಬಿಚ್ಚೋಗೋ ಚಾನ್ಸಸ್ ಇರುತ್ತೆ. ಈ ತರ ನೋಡ್ಕೊಂಡು ಅದನ್ನ ಕವರ್ ಮಾಡಿ. ನಿಮ್ಗೆ ಈ ತರ frame ಕ್ಲಾತ್ ಸಿಗ್ಲಿಲ್ಲ ಅಂದ್ರೆ ಮನೇಲಿ ಯಾವ್ದಾದ್ರು ಕಾಟನ್ ಬಟ್ಟೆ ಇದ್ರೆ ಅದನ್ನ ಒನ್ ಇಂಚು ಮೆಜರ್ಮೆಂಟ್ ನೋಡಿ ಕಟ್ ಮಾಡ್ಕೊಂಡು ಈ ತರ ರ್ಯಾಪ್ ಮಾಡ್ಕೋಬಹುದು ನೀವು. ಕಂಪಲ್ಸರಿ ಇದೇ ಇರ್ಬೇಕು ಅಂತ ಏನಿಲ್ಲ. ಸೊ ಇವೆರಡು ಮೆಥಡ್ ಅಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗಿದೆ ಅಂತ ಹೇಳಿ. ಇವಾಗ ಬಟ್ಟೆನ ಫ್ರೇಮ್ಗೆ ಯಾವ ರೀತಿ fix ಮಾಡೋದು ಅನ್ನೋದನ್ನು ನೋಡೋಣ. ಸೊ ಫಸ್ಟ್ ನಾವಿಲ್ಲಿ ಇನ್ನರ್ ರಿಂಗ್ ಏನಿದೆ ಅಲ್ವಾ ಅದನ್ನ ತಗೊಳ್ಳಿ, ಅದ್ರ ಮೇಲೆ ಬಟ್ಟೆ ಹಾಕೊಳ್ಳಿ. ಈ ತರ ಬಟ್ಟೆ ಹಾಕೊಂಡು ಇದು ಇದು ಪಾಪ್ಲಿನ್ ಕ್ಲಾತ್ ನಾನು ತೋರಿಸ್ತಿರೋದು. ಸಾರಿ ವರ್ಕ್ಗೆ ಇದೇ ಕ್ಲಾತ್ನ ತಗೊಂಡು ಪ್ರಾಕ್ಟೀಸ್ ಮಾಡಿ, because ನಿಮಗೆ ಕಷ್ಟ ಆಗೋದಿಲ್ಲ ನೋಡಿ. ಆಮೇಲೆ ಔಟರ್ ರಿಂಗ್ನ ತಗೊಂಡು ಅದ್ರ ಮೇಲೆ ಈ ತರ fix ಮಾಡಿ. fix ಮಾಡ್ಕೊಂಡಾದ್ಮೇಲೆ ಸ್ಕ್ರೂನ ಒಂಚೂರು ಟೈಟ್ ಮಾಡ್ಕೊಳ್ಳಿ. ಟೈಟ್ ಮಾಡ್ಕೊಂಡಾದ್ಮೇಲೆ ನೋಡಿ ಈ ತರ ಒಂದ್ ಕೈಯಲ್ಲಿ ಆ ಫ್ರೇಮ್ನ ಈ ತರ ಹಿಡ್ಕೊಳ್ಳಿ. ಅಂಡ್ ನೆಕ್ಸ್ಟ್ ಇನ್ನೊಂದು ಕೈಯಿಂದ ಇಂಚ್ ಬೈ ಇಂಚ್ ನಾವು ಬಟ್ಟೆನ ಈ ತರ ಎಳಿಬೇಕು. ಈ ತರ ಕಂಪ್ಲೀಟ್ ಆಗಿ ಎಳಿಬೇಕು, ಯಾವುದೇ ತರ ಲೂಸ್ ಬರಬಾರ್ದು ಇಲ್ಲಿ. ಅಂಡ್ ಸಡನ್ ಆಗಿ ಕೂಡ ಜೋರಾಗಿ ಎಳೆಯೋಕ್ ಹೋಗ್ಬೇಡಿ, ಸ್ವಲ್ಪ ನಿಧಾನವಾಗಿ ಇಂಚ್ ಬೈ ಇಂಚ್ ಎಳಿಬೇಕು. ಒಂಚೂರು ಗ್ಯಾಪ್ ಬಂತು ಅಂದ್ರೂ ಕೂಡ ನಮ್ಗೆ ವರ್ಕ್ ಫಿನಿಶಿಂಗ್ ಬರೋದಿಲ್ಲ. ಈ ತರ ಒಂದ್ ಕೈಯಿಂದ ಫ್ರೇಮ್ನ ಗಟ್ಟಿಯಾಗಿ ಹಿಡ್ಕೊಂಡು ಇನ್ನೊಂದು ಕೈಯಿಂದ ಈ ತರ ಕ್ಲಾತ್ನ ಎಳಿತಾ ಬರ್ಬೇಕು. ಇಂಚ್ ಬೈ ಇಂಚ್ ಎಳಿ, ನಾನು ಪದೇ ಪದೇ ಹೇಳ್ತಿದ್ದೀನಿ, because ಒಂಚೂರು ಎಲ್ಲಿ ಕೂಡ ಗ್ಯಾಪ್ ಬರಬಾರ್ದು. ಗ್ಯಾಪ್ ಬಂದ್ರೆ ಅದು ಬಟ್ಟೆ ಲೂಸ್ ಆಗಿ ನಮ್ಗೆ ವರ್ಕ್ ಬರೋದಿಲ್ಲ. ಬಟ್ಟೆಯಲ್ಲಿರೋ ಎಳೆ ಸೂಜಿಗೆ ಸಿಕ್ಕಾಕೊಂಡು ಬಟ್ಟೆ ಎಲ್ಲ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ಸೊ ಸ್ಕ್ರೂ ಮೇಲೆ ಒಂಚೂರು ಬಟ್ಟೆ ಹಾಕೊಂಡು ಹಿಡಿದ್ಬಿಟ್ಟು ನೆಕ್ಸ್ಟ್ ಇನ್ನೊಂಚೂರು ಲೂಸ್ ಇದ್ರೆ ಅದನ್ನ ಟೈಟ್ ಮಾಡ್ಕೊಳ್ಳಿ. ನೋಡಿ ಈ ತರ ಆದ್ಮೇಲೆ ಈ ಬಟ್ಟೆಗೆ ಈ ತರ ನೀವು ಟಕ್ ಟಕ್ ಅಂತ ಸೌಂಡ್ ಬರ್ಬೇಕು. ಈ ತರ ಬೆರಳಿಂದ ಟಚ್ ಮಾಡಿದ್ರೆ ಅಷ್ಟು ಬಿಗಿಯಾಗಿ ಕೂತ್ಕೋಬೇಕು ಅದು. ಈ ತರ stand ಮೇಲೆ ಹಾಕೊಂಡು ನಾವು ವರ್ಕ್ನ ಸ್ಟಾರ್ಟ್ ಮಾಡ್ಕೋಬೇಕು. ನೋಡಿದ್ರಲ್ಲ? ಸೊ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಲೈಕ್ ಮಾಡಿ. ನಿಮ್ಗೆ ಏನೇ ಡೌಟ್ ಇದ್ರೂ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ aari work ಬೇಸಿಕ್ನ ಹೇಳ್ಕೊಡ್ತೀನಿ. ಸೊ ಈ ವಿಡಿಯೋ ನೋಡಿದ್ದಕ್ಕಾಗಿ thank you.